ಇವತ್ತಿನ ದಿನ Davanagere ಜಿಲ್ಲೆಯ ಜಿಲ್ಲಾ ಪ್ರಧಾನ ನ್ಯಾಯಾಧೀಶರ ಒಂದು ಅಧಿಕೃತ ಇಮೇಲಿಗೆ ಬಾಂಬ್ ಥ್ರೆಟ್ ಕಾಲ್ ಬಂದಿದ್ದು, ಆ ಬಾಂಬ್ ಥ್ರೆಟ್ಟಲ್ಲಿ ತಮಿಳುನಾಡಿನಲ್ಲಿ EWS ರಿಸರ್ವೇಷನ್ನ ವಿರುದ್ಧವಾಗಿ ನಿಮ್ಮ ಒಂದು ಇದರ ನ್ಯಾಯಾಧೀಶರ ಕೊಠಡಿಯಲ್ಲಿ ಸುಮಾರು 12 RDX IEDಗಳನ್ನು ಇಟ್ಟಿದ್ದೇನೆ ಅಂತ ಬಿಟ್ಟೇಳಿ ಒಂದು ಕಾಲ್ ಬಂದ ಹಿನ್ನೆಲೆಯಲ್ಲಿ ಕೂಡಲೇ ಮಾಹಿತಿಯನ್ನು ನಮ್ಮ ಕಂಟ್ರೋಲ್ ರೂಮ್ಗೆ ತಿಳಿಸಿದ್ದು, ತಕ್ಷಣವೇ ನಮ್ಮ ASC team ಹಾಗೂ ಬಾಂಬ್ ಸ್ಕ್ವಾಡ್ ಟೀಮನ್ನು ಕಳಿಸಿಕೊಟ್ಟು ಕೋರ್ಟ್ ಆವರಣದಲ್ಲಿ ಎಲ್ಲವನ್ನು ತಪಾಸಣೆ ಮಾಡಲಾಗಿ ಯಾವುದೇ ರೀತಿಯ ಬಾಂಬ್ಗಳು ಪತ್ತೆಯಾಗಿರುವುದಿಲ್ಲ. ಇದೊಂದು ಹುಸಿ ಕರೆ ಅಂತ ಬಿಟ್ಟೇಳಿ ನಾವು ಪರಿಗಣಿಸಿ, ಆದರೂ ಸಹಿತ ಮುಂಜಾಗ್ರತಾ ಕ್ರಮವಾಗಿ ಎಲ್ಲವನ್ನು ಚೆಕ್ ಮಾಡಿದ್ದೇವೆ. ಈ ಒಂದು ಹುಸಿ ಕರೆ ಹಿನ್ನೆಲೆಯಲ್ಲಿ ಠಾಣೆಯಲ್ಲಿ ನಾವು ಪ್ರಕರಣ ದಾಖಲಿಸ್ಕೊಳ್ಳೋಕ್ಕೆ ಹೇಳಿದೆವು. ಪ್ರಕರಣ ದಾಖಲಿಸ್ಕೊಂಡು ತನಿಖೆಯನ್ನು ಕೈಗೊಳ್ತೇವೆ. ಮೇಲ್ ಬಂದಿದೆ, ಅದೇ ಅಫಿಷಿಯಲ್ ಇಮೇಲಿಗೆ ಅವರು ಮೇಲ್ ಕಳಿಸಿದ್ದಾರೆ. ಮೇಲಲ್ಲಿ ಈ ಥರ ಹಿಂಗೆ ಬಾಂಬ್ ಇಟ್ಟಿದೆ ಅಂತ ಬಿಟ್ಟು ಹೇಳಿದ ಹಿನ್ನೆಲೆಯಲ್ಲಿ ನಾವು ಮುಂಜಾಗ್ರತಾ ಕ್ರಮವಾಗಿ ಎಲ್ಲವನ್ನು ಚೆಕ್ ಮಾಡಿಸಿದ್ದೇವೆ. ಆದರೂ ಸಹಿತ ಯಾವುದೇ ರೀತಿಯ ವಿಧ್ವಂಸಕ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಯಾವ ಬಾಂಬ್ ಪತ್ತೆಯಾಗಿರುವುದಿಲ್ಲ. ಆದರೆ ಇದೊಂದು ಹುಸಿ ಕರೆ ಅಂತ ಬಿಟ್ಟೇಳಿ ನಾವು ಖಚಿತಪಡಿಸಿಕೊಂಡು ಈಗ ಒಂದು ಪ್ರಕರಣ ದಾಖಲಿಸ್ಕೊಂಡು ತನಿಖೆಯನ್ನು ಕೈಗೊಳ್ತೇವೆ.
ಸರ್, ಹಿಂದೆ ಕೂಡ DC ಆಫೀಸ್ಗೆ ಇದೇ ರೀತಿ ಅಂತ ಸಂದೇಶ ಬಂದಿತ್ತು. ಈ ಇಮೇಲು ಅದು ಎರಡು ಒಂದೇ ಸಿಮಿಲಾರಿಟಿ ಇದೆಯಾ ಸರ್ ಅಂತ?
ಅದು ಚೆಕ್ ಮಾಡ್ತೀವಂತೆ. ಹೋದ ಪ್ರಕರಣ DC ಆಫೀಸಿಗೆ ಬಂದಿರತಕ್ಕಂಥ ಪ್ರಕರಣಗಳನ್ನು ಮತ್ತು ಈ ಪ್ರಕರಣಗಳನ್ನು ಎರಡೂ ತೋಲನೆ ಮಾಡಿ ಎರಡೂ ಒಂದೇ ಕಡೆ ಬಂದಿದೆ ಅಂತ ಬಿಟ್ಟೇಳಿ ತನಿಖೆಯಲ್ಲಿ ಗೊತ್ತಾಗುತ್ತೆ.